ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರಿಪ್ಪತ್ತೇಳರ PROMO. ಅಂದು ಬೆಳಗ್ಗೆ ತಿಂಡಿಗೆ ಕುಳಿತಾಗ ವೇದಾಂತ್ ಕಾಲಿನಲ್ಲಿ ಅವಳ ಕಾಲಿನೊಡನೆ ತುಂಟಾಟವಾಡುತ್ತಾ ಕಣ್ಣ ಸನ್ನೆ ಮಾಡುತ್ತಾ ಹುಬ್ಬಿನಲ್ಲೇ ಅವಳ ಬಳಿ ಏನಾಗ್ತಿದೆ ಎಂದು ಕೇಳುತ್ತಿದ್ದ. ಅವಳ ಮುಖ ರಾಗರಂಜಿತವಾಗಿತ್ತು. ಈ ವರ್ಷ ಆದ್ರೆ ನಿನ್ನ ಎಜುಕೇಷನ್ ಕಂಪ್ಲೀಟ್ ಆಗುತ್ತಲ್ಲಮ್ಮ ಎಂದು ವಿಶ್ವನಾಥ್ ಅವರು ಸೊಸೆಯನ್ನು ಕೇಳಿದಾಗ. ಸನ್ನಿಧಿ ಹೌದು ಮಾವ ಎಂದು ಚುಟುಕಾಗಿ ಉತ್ತರಿಸಿದ್ದಳು. ಇನ್ನು ಆರು ತಿಂಗಳಲ್ಲಿ ಅವಳ ಕೋರ್ಸ್ ಪೂರ್ತಿ ಮುಗಿಯಲಿತ್ತು. ನಿಮ್ಮ ಮಾವಂಗೆ ಮೊಮ್ಮಗು ಬೇಕಂತೆ, ಆದಷ್ಟು ಬೇಗ ತಾತ ಆಗ್ಬೇಕು ಅನ್ನೋದು ಅವರ ಆಸೆ. ಅದಕ್ಕಾಗಿ ನಿನ್ಹತ್ರ ಪೀಠಿಕೆ ಹಾಕ್ತಾ ಇರೋದು ಅಲ್ವೇನ್ರಿ ಎಂದು ಕುಸುಮಾ ಅವರು ತಮ್ಮ ಪತಿಯ ಬಳಿ ಕೇಳಿದಾಗ, ನೋಡ್ ಸಾನು, ನಿಮ್ಮ ಅತ್ತೆ ತನ್ನ ಆಸೆಯನ್ನ ನನ್ನ ಆಸೆ ಅಂತ ಹೇಳ್ತಾ ಇದ್ದಾಳೆ ಎಂದು ಪತ್ನಿಯನ್ನು ರೇಗಿಸಿದರು ವಿಶ್ವನಾಥ್. ಈಗ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಯಲ್ಲಿದ್ದರು. ಅವರು ಮೊದಲಿನಂತೆ ಕೆಲಸಕ್ಕೆ ಹೋಗಲು ಸಾಧ್ಯವಿರಲಿಲ್ಲ. ಏನೂ ಇಲ್ಲ, ನಾನ್ಯಾವಾಗ ನಂಗೆ ಮೊಮ್ಮಗು ಬೇಕು ಅಂತ ಆಸೆ ಆಗ್ತಿದೆ ಅಂತ ನಿಮ್ಮ ಹತ್ರ ಹೇಳಿದ್ದು? ಮೊನ್ನೆ ನಿಮ್ಮ ಮಾವನೇ ನನ್ನ ಹತ್ರ ಹೇಳಿದ್ದು, ಆದಷ್ಟು ಬೇಗ ಮನೆಗೆ ಮೊಮ್ಮಗು ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಮನೇಲೆ ಕೂತು ಟೈಮ್ ಪಾಸ್ ಆಗಲ್ಲ, ಮೊಮ್ಮಗು ಬಂದ್ರೆ ನಾನು ಜೀವನದಲ್ಲಿ ಕಳ್ಕೊಂಡ ಅಮೂಲ್ಯ ಕ್ಷಣಗಳು ಈಗ ಸಿಕ್ಕಂತಾಗುತ್ತದೆ ಅಂತ ನಾನು ಹೇಳಿದ್ದಾ ನೀವಾ? ಗಂಡನತ್ತ ಕೊಂಕುನೋಟ ಬೀರುತ್ತಾ ಕೇಳಿದರು ಕುಸುಮಾ. ಅತ್ತೆ ಮತ್ತು ಮಾವನ ಸಂಭಾಷಣೆಗಳನ್ನು ಕೇಳುತ್ತಾ ಸನ್ನಿಧಿ ನಾಚಿಕೊಂಡಿದ್ದಳು. ತಲೆ ತಗ್ಗಿಸಿಕೊಂಡು ತಟ್ಟೆಯಲ್ಲಿದ್ದ ತಿಂಡಿಯನ್ನು ನೋಡುತ್ತಿದ್ದಳು. ಮೌನಂ ಸಮ್ಮತಿ ಲಕ್ಷಣಂ ಅಂತ ಗೊತ್ತಿಲ್ವಾ ನಿಮ್ಗೆ? ಸಾನು ಮೌನವಾಗಿದ್ದಾಳೆ ಅಂದ್ರೆ ಒಪ್ಕೊಂಡ ಹಾಗೇನೆ ಎಂದು ಕುಸುಮಾ ಅವರು ತಮ್ಮ ಪತಿಯ ಬಳಿ ಹೇಳಿದರು. ಅಂದು ಎಲ್ಲರೂ ಅವಳನ್ನು ರೇಗಿಸುತ್ತಾ ಸಂತೋಷದಿಂದ ತಿಂಡಿ ತಿಂದಿದ್ದರು. ವೇದಾಂತ್ ಅದರತ್ತ ಗಮನ ಕೊಡಲಿಲ್ಲ. ಅವನು ಬೇಗ ತಿಂಡಿ ತಿಂದು ಮುಗಿಸಿಕೊಂಡು ಆಫೀಸ್ಗೆ ಲೇಟಾಗುತ್ತೆ, ನಂಗಿವತ್ತು ತುಂಬಾ ಕೆಲಸ ಇದೆ, ಅಲ್ಲಿಗೆ ಹೋಗ್ಬೇಕು ಎಂದು ಕಾರಣ ಹೇಳಿ ಅಲ್ಲಿಂದ ಹೊರಬಿದ್ದಿದ್ದ. ಸಾನು, ನೋಡಮ್ಮ, ನಾನು ಕುಡಿಯೋದು ಬಿಡ್ಬೇಕು ಅಂದ್ರೆ ನನ್ನ ಕೈಗೆ ಮೊಮ್ಮಗು ಬರ್ಬೇಕು, ಎಲ್ಲ ನಿನ್ನ ಕೈಯಲ್ಲಿದೆ ಎಂದು ಸೊಸೆಯ ಬಳಿ ವಿಶ್ವನಾಥ್ ಹೇಳಿದ್ದರು. ಸನ್ನಿಧಿಗೆ ಏನು ಹೇಳಬೇಕೆಂದು ಗೊತ್ತಾಗುತ್ತಿಲ್ಲ. ಆ ವಿಷಯ ಬರುತ್ತಲೇ ವೇದಾಂತ್ ಮೌನವಾಗಿದ್ದುದನ್ನು ಅವಳು ಗಮನಿಸಿದ್ದಳು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.